ರಾಜ್ಯದಲ್ಲಿ ಒಂದು ಒಳ್ಳೆಯ ಆಡಳಿತ ಬೇಕು ಅಂತೇಳಿ ಜನ ಬಯಸಿ ನಿಮಗೆ 136 ಸ್ಥಾನ ಕೊಟ್ಟರು. ಈ ಒಂದು ವರ್ಷದಲ್ಲಿ ನೀವು ಮಾಡಿರ್ತಕ್ಕಂಥ ಕರ್ಮಕಾಂಡಗಳು ಏನೇನು? ಇವತ್ತು ನಿಮ್ಮ ಕರ್ನಾಟಕ ಗ್ರಾಮೀಣ ನಗರ ನೀರಾವರಿ ಇದ್ಯಾವುದು ನಿಮ್ಮ ಕುಡಿಯೋ ಇದೆಯಲ್ಲ, ನಮ್ಮ ವಿವೇಕ್ ಕುಲಕರ್ಣಿ ಅವರವರ ನೀರಾವರಿ ಸರಬರಾಜು ನಿಗಮ, ಅರ್ಬನ್ ವಾಟರ್ ಸಪ್ಲೈ, ನೀರಾವರಿ ನೀರು ಸರಬರಾಜು ನಿಗಮ 24x7.
24/7.
ಇಲ್ಲಿ ವಿವೇಕ್ ಕುಲಕರ್ಣಿ ಏನು ಹೇಳಿಕೆ ಕೊಟ್ಟರು? ಸಾರಿ, ವಿನಯ್ ಕುಲಕರ್ಣಿ ಏನು ಹೇಳಿಕೆ ಕೊಟ್ಟರು? ನಾವು ಆಪಾದನೆ ಮಾಡ್ತಾ ಇಲ್ಲ. ಇದೇ ನಗರಾಭಿವೃದ್ಧಿ ಇಲಾಖೆಯಲ್ಲಿ ಬ್ಲ್ಯಾಕ್ ಲಿಸ್ಟ್ನಲ್ಲಿರ್ತಕ್ಕಂಥ ಇವರಿಗೆ ಬೇಕಾದಂಥ ಆಯ್ದ ಕಾಂಟ್ರಾಕ್ಟರ್ಗಳು ಬೇಕಾದಂಥ ರೀತಿ ಸ್ವೇಚ್ಛಾಚಾರವಾಗಿ ಅವಾರ್ಡ್ ಮಾಡಿ ಲೂಟಿ ಆಗ್ತಾ ಇದೆ ಅಂತಕ್ಕಂಥದ್ದನ್ನು BJP ಸ್ನೇಹಿತರು ಹೇಳಿಲ್ಲ, ನಾವು ಹೇಳಿಲ್ಲ. ನಿಮ್ಮ ಪಕ್ಷದ ಶಾಸಕರು ಆ ಅಧ್ಯಕ್ಷ ಸ್ಥಾನಕ್ಕೂ ರಾಜೀನಾಮೆ ಬಿಸಾಕ್ತೀನಿ, ದಾಖಲೆಗಳ ಸಮೇತ ಇಡ್ಲಿಕ್ಕೆ ತಯಾರಾಗಿದ್ದೇನೆ ಅಂತ ಹೇಳಿ ಚರ್ಚೆ ಮಾಡಿರೋದನ್ನು ಮಾಧ್ಯಮಗಳು ನೀವು ಬರೆದಿದ್ದೀರಿ. ಮುಖ್ಯಮಂತ್ರಿಗಳಿಂದ ಏನಾದರೂ ಇದಕ್ಕೆ ಕ್ಲಾರಿಫಿಕೇಶನ್ ಬಂದಿದೆಯಾ? ಇನ್ನು 187 ಕೋಟಿ ಪಾಪ ಏನು ಹಿಂದುಳಿದವರು, ದಲಿತರ ವಾರಸುದಾರರು ಇವರು. ಇದೇನೋ ಈಗ ಅಲ್ಲೆಲ್ಲ ಹುಬ್ಳಿಲಿ ಬೇರೆ ಇದೇನೋ ಅಹಿಂದ ಸಮಾವೇಶ ಮತ್ತಿನ್ನೊಂದು ನಡೀತದಂತೀಗ, ಡೇಟ್ ಫಿಕ್ಸ್ ಆಗಿದೆ ಅಹಿಂದ ಸಮಾವೇಶ. ಯಾವ ವಾಲ್ಮೀಕಿ ನಿಗಮದಲ್ಲಿ ಪರಿಶಿಷ್ಟ ಜಾತಿಯ ಜನತೆಗೆ ಆರ್ಥಿಕ ನೆರವು ಕೊಡ್ತಕ್ಕಂಥ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರ್ತೀವಿ ಅಂತ ಹೇಳಿ 187 ಕೋಟಿ ಹಣ ಇವತ್ತು ಹಗರಣ ಏನಿದೆ, 92 ಕೋಟಿ ಹಣವನ್ನು ಆರ್ಥಿಕ ಇಲಾಖೆಯ ಸಹಮತಿಯನ್ನು ಕೊಟ್ಟು ಯಾವುದೋ ಬ್ಯಾಂಕ್ನಲ್ಲಿ ಇಡಿ ಅಂತಕ್ಕಂಥ ಆದೇಶ ಮಾಡಿದ್ದೀರಿ ಅಂತೇಳಿ ಮಾಧ್ಯಮದ ಸ್ನೇಹಿತರು ಜನತೆ ಮುಂದೆ ಇಟ್ಟಿದ್ದೀರಿ. ಈಗ ಅದೆಲ್ಲೋ ವೈನ್ ಶಾಪಲ್ಲಂತೆ, ಸೈಕಲ್ ಶಾಪಲ್ಲಂತೆ ಸಿಕ್ಕಿದ ಕಡೆ ದುಡ್ಡು ವಸೂಲಿ ಮಾಡ್ತಾ ಇದ್ದೀರಲ್ಲ, SIT ಬಿಟ್ಟು ಎಂಥ ಆಡಳಿತ ಕೊಡ್ತಾ ಇದ್ದೀರಿ? ನನ್ನ ಸರ್ಕಾರ ಅತ್ಯಂತ ಪಾರದರ್ಶಕ ಸರ್ಕಾರ, ನನ್ನ ಸರ್ಕಾರ ಭ್ರಷ್ಟರಹಿತ ಸರ್ಕಾರ ಹೇಳ್ತೀರಲ್ಲ ಮುಖ್ಯಮಂತ್ರಿಗಳು. ಇದು ಯಾವುದಕ್ಕೂ ಏನು ಉತ್ತರ ಕೊಡ್ತೀರಿ? ಯಾವ SIT ತನಿಖೆ ಮಾಡಿ ಏನು ಮಾಡ್ತೀರಿ? ಈಗ ಜನಗಳ ದುಡ್ಡು, ಆ ಬಡವರಿಗೆ ಕೊಡಬೇಕಾದ ದುಡ್ಡು ಯಾವ ಆಧಾರದ ಮೇಲೆ ಪ್ರೈವೇಟ್ ಬ್ಯಾಂಕ್ಗಳಲ್ಲಿಟ್ಟು ಬೆಳಗ್ಗೆ ಅಕೌಂಟ್ ಓಪನ್ನು, ಮಧ್ಯಾಹ್ನ ಅಮೌಂಟ್ ಡ್ರಾ ಎಲ್ಲಾದರೂ ಉಂಟಾ? ಇಂಥ ಆಡಳಿತ ನಡೆಸಿ ಅಂತ ನಿಮಗೆ ಜನ ಇವತ್ತು ಮತ ಹಾಕಿದ್ದಾರೆ ಇಲ್ಲಿ. ಇದೇನೋ ಮೂಡಾದು ಮೂರೂ ಪಕ್ಷಗಳು ಸೇರ್ಕೊಂಡವೆ ಅಂತಾರೆ. ಅದೇನೋ GT ದೇವೇಗೌಡರು ಕೇಳಿ ಅಂತ ಬೇರೆ ನೆನ್ನೆ ರೆಫರ್ ಬೇರೆ ಮಾಡವ್ರೆ ಮುಖ್ಯಮಂತ್ರಿಗಳು. GT ದೇವೇಗೌಡರು ಕೇಳಬೇಕಾ ಇದಕ್ಕೆ ನಾನು? ಬೀದಿ ಬೀದಿಲಿ ರೆಕಾರ್ಡ್ಗಳು ಇವತ್ತು ವಿಲೇವಾರಿ ಆಯ್ತಾವಲ್ಲ, ಹಾಗೆಲ್ಲ ಎಲೆಕ್ಷನ್ ಟೈಮಲ್ಲಿ ಇವತ್ತು ಪೆನ್ ಡ್ರೈವ್ ವಿಲೇವಾರಿ ಆದವಲ್ಲ, ಹಾಗೆ ಈಗ ಮೂಡ ದಾಖಲಾತಿಗಳು ಬೀದಿ ಬೀದಿಲಿ ರವಾನೆ ಆಯ್ತವೆ. ಎಲ್ಲಿಂದ ರವಾನೆ ಆದವು ಇವೆಲ್ಲ? ಈಗ ಯಾರು ರವಾನೆ ಮಾಡಿರೋದು ಜನಗಳ ಮುಂದೆ? ಅದರಿಂದ ಇವತ್ತು ಈ ಸರ್ಕಾರ, ಮುಖ್ಯಮಂತ್ರಿಗಳು ಈ ಪ್ರಕರಣವನ್ನು ಎಷ್ಟು ಲಘುವಾಗಿ ತೆಗೆದುಕೊಂಡಿದ್ದೀರಿ. 62 ಕೋಟಿ ದುಡ್ಡು ಕೇಳ್ತೀರಲ್ಲ ನೀವು ಆ 3 ಎಕರೆಗೆ, ಎಲ್ಲಿದೆ ಆ ಏರಿಯಾದಲ್ಲಿ ಆ ರೇಟು? ನಿಮ್ಮ 3 ಎಕರೆಯಲ್ಲಿ ಏನೋ ಹೇಳ್ಕೊಂಡಿದ್ದೀರಲ್ಲ, ನನ್ನ ಜಮೀನು, ನಮ್ಮ ಜಮೀನು, ನಮ್ಮನ್ನು ಹೇಳ್ದೆ ಕೇಳದೆ ತಪ್ಪು ಮಾಡಿ ಅದಂತೂ ಸೈಟ್ ಮಾಡಿಬಿಟ್ಟವ್ರೆ ಅಂತ ಹೇಳಿ ಅದಕ್ಕೆ ದಂಡ ತೆತ್ತವ್ರು ನಮಗೆ ಅಂತ ಹೇಳ್ತಾ ಇದ್ದೀರಲ್ಲ. ಆ ಜಮೀನು ವಾರಸುದಾರ ಯಾರು? ಆ ಜಮೀನು ಇವತ್ತು ಯಾರ ಹೆಸರಲ್ಲಿದೆ? ಆ ಜಮೀನು ಆಯ್ತಪ್ಪ, ಇವರದೇನೋ ನಿಮ್ಮ ಮೂಡಾದವರು ವಶಪಡಿಸ್ಕೊಂಡ್ಬಿಟ್ರಲ್ಲ, ಅವೆಂತ ಪಾರ್ಕ್ ಮಾಡೋಕೋ ಸೈಟ್ ಮಾಡೋಕೋ, ಅದಾದ ಮೇಲೆ ಏನೇನು ಬೆಳವಣಿಗೆ ಆಗಿದೆ?